ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಸೇವಾ ಸಮಿತಿ, ವಕೀಲರ ಸಂಘ, ಅಭಿಯೋಜನಾ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ವಿವಿಧ ಸಂಘ ಸಂಸ್ಥೆ ಹಾಗೂ ಇತರೆ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮ, ಆರೋಗ್ಯ ಇಲಾಖೆ ವತಿಯಿಂದ ವಿಶ್ವ ಮಾದಕ ವ್ಯಸನ ವಿರೋಧಿ ಮಾಸಾಚರಣೆ ಅರಿವು ಮತ್ತು ಜಾಗೃತಿ ಜಾಥಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ತಾಲೂಕು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎಂಎಸ್ ಶಶಿಕಲಾ ಮಾತನಾಡಿ, ಕುಟುಂಬದಲ್ಲಿನ ಒಬ್ಬ ಸದಸ್ಯ ಮಾದಕ ವ್ಯಸನಕ್ಕೆ ಬಲಿಯಾದರೆ ಆ ಕುಟುಂಬವೇ ಅಶಾಂತಿಯಿಂದ ಬದುಕುವ ಸನ್ನಿವೇಶ ಎದುರಾಗುತ್ತೆ. ಆದ್ದರಿಂದ ಅಂತಹ ಭವಿಷ್ಯ ಹಾನಿ ಮಾಡುವಂತಹ ದುಶ್ಚಟಕ್ಕೆ ಬಲಿಯಾಗದೆ ಆರೋಗ್ಯದಾಯಕ ಜೀವನದೊಂದಿಗೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಎಲ್ಲರೂ ಕೈಜೋಡಿಸಬೇಕು ಅಂತ ಕರೆ ನೀಡಿದರು. ಜಾಥಾ ಕಾರ್ಯಕ್ರಮದ ಅಂಗವಾಗಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಮಾದಕ ವ್ಯಸನಗಳ ಕುರಿತ ಪೋಸ್ಟರ್ ಹಾಗೂ ಬ್ಯಾನರ್ಗಳನ್ನು ಹಿಡಿದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು. ಈ ವೇಳೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್ ಮಾದಕ ವಸ್ತುಗಳು ವ್ಯಸನದಿಂದ ಎದುರಾಗುವ ಆರೋಗ್ಯ ಸಮಸ್ಯೆಗಳ ಕುರಿತು ಮಾಹಿತಿ ನೀಡಿದರು. ಮಾದಕ ವ್ಯಸನಕ್ಕೆ ಬಲಿಯಾದವರಿಗೆ ಉಚಿತವಾಗಿ ಸಮಾಲೋಚನೆ ಮತ್ತು ಚಿಕಿತ್ಸೆ ಕುರಿತು ಮಾಹಿತಿ ನೀಡಿದರು.
ಈ ಕಾರ್ಯಕ್ರಮನ ಮಾನ್ಯ ನ್ಯಾಯಾಧೀಶರಾದ ಶಶಿಕಲಾ ಮೇಡಮ್ ಅವರು ಖುದ್ದು ಅವರೇ ಹಾಜರಾಗಿ ಎಲ್ಲಾ ಕಡೆ ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಉದ್ದೇಶ ಅಷ್ಟೇ, ನಮ್ಮ ಯುವಜನತೆ ಇತ್ತೀಚೆಗೆ ಮದ್ಯ ವ್ಯಸನ ಅಥವಾ ಈ ಡ್ರಗ್ಸ್ ಏನಂತೀವಿ ಆ ವ್ಯಸನಕ್ಕೆ ಬಲಿಯಾಗ್ತಿರೋದ್ರಿಂದ ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಾದ್ಯಂತ ಈ ಕಾರ್ಯಕ್ರಮನ ಎಲ್ಲಾ ಯುವಕರಲ್ಲಿ ಮತ್ತೆ ಜನಗಳಲ್ಲಿ ಜನಜಾಗೃತಿ ಮೂಡಿಸೋದ್ರ ಇದರ ಪರಿಣಾಮ ದುಷ್ಪರಿಣಾಮ ಏನ್ ಆಗುತ್ತೆ ಅಂತ ಹೇಳಿ, ಈಗೇನು ಮದ್ಯ ವ್ಯಸನದಿಂದ ಏನ್ ದುಷ್ಪರಿಣಾಮ ಆಗುತ್ತೆ, ಹಾಗೆ ಡ್ರಗ್ಸ್ ತಗೊಂಡ್ರಿಂದ ಏನ್ ದುಷ್ಪರಿಣಾಮ ಆಗುತ್ತೆ ಅಂತ ಹೇಳಿ ಆ ಒಂದು ಕುಟುಂಬಕ್ಕೆ ಒಬ್ಬ ವ್ಯಕ್ತಿ ಏನಾದ್ರೂ ಅಂತ ಅದಕ್ಕೆ ಬಲಿಯಾದ್ರೆ ಆ ಕುಟುಂಬ ಪೂರ್ತಿ ನಷ್ಟಕ್ಕೊಳಗಾಗ್ತಾರೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಇದರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಿ ಆರೋಗ್ಯದ
ವ್ಯಸನ ಅನ್ನೋದು ಬರೀ ವೈಯಕ್ತಿಕ ಸಮಸ್ಯೆ ಇಲ್ಲ, ಇದು ದೇಶಕ್ಕೆ ಒಂದು ಪಿಡುಗು. ಇತ್ತೀಚಿನ ಯುವ ಪೀಳಿಗೆ ಮಾದಕ ವ್ಯಸನಗಳಿಗೆ ಒಳಗಾಗಿ ತುಂಬ ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋಣ ಅಂತ ಅಂದ್ಬಿಟ್ಟು ನಮ್ಮ ತಾಲೂಕುಗಳಲ್ಲಿ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಈ ಅಭಿಯಾನನ ಹಮ್ಮಿಕೊಂಡಿದ್ದೀವಿ. ಮಕ್ಕಳ, ನಿಮಗೆಲ್ಲ ಗೊತ್ತಿರ್ಬೋದು, ಒಂದು ಸಲ ದುಶ್ಚಟಕ್ಕೆ ಬಲಿಯಾದರೆ ಅದರಿಂದ ಹೊರಗಡೆ ಬರೋದು ಎಷ್ಟು ಕಷ್ಟ ಅಂತ. ನೀವು ಇತ್ತೀಚೆಗೆ ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇರ್ಬೋದು, ಎಷ್ಟೋ ಜನ ಸಣ್ಣ ಮಕ್ಕಳುಗಳು ಸಹ ಈ ಥರ ಮಾದಕ ದುಶ್ಚಟಗಳಿಗೆ ಬಲಿಯಾಗಿ ಅಪ್ಪ ಅಮ್ಮ ಜೊತೆ ಜಗಳಾಡಿರೋ ಉದಾಹರಣೆನೂ ಇದೆ, ಮನೆಯಲ್ಲಿ ದುಡ್ಡು ಕದ್ದಿರೋ ಉದಾಹರಣೆನೂ ಇದೆ, ಇದಕ್ಕಿಂತವಾಗಿ ಘೋರವಾಗಿ ಕೊಲೆ ಮಾಡಿರೋದು ಇದೆ. ನೋಡಿದ್ದೀರಾ ಟಿವಿಲಿ?
ವರದಿ ಗಣೇಶ್ ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.